ಬಂಧುಗಳೇ, ನಮ್ಮ ಬದುಕು ಹೆಂಗಿತ್ತು ಅನ್ನೋದಕ್ಕೆ ಒಂದು ನಿದರ್ಶನವನ್ನ ಹೇಳ್ಬಿಡ್ತೀನಿ. ಬೆಳಗಾದರೆ ಸಾಕು ದುಡಿತ, ಸಂಜೆಯಾದಾಗ ಹೆಂಡದ ಕುಡಿತ, ಇದ್ಯಾರ ಬದುಕು? ತಿಂಗಳಾದರೂ ಮೈಗೆ ಸರಿ ನೀರಿಲ್ಲ, ಗಡ್ಡ ಮೀಸೆಗಳ ಕಾಡು ಬೆಂದ ಮುಖದಲ್ಲೆಲ್ಲ, ಇದ್ಯಾರ ಬದುಕು? ಹರಕು ಬಟ್ಟೆಯಲ್ಲಿ ಹೆಂಡತಿ ಮಕ್ಕಳ ಮೈ ಕಂಡರೂ ಕಬರಿಲ್ಲ, ಇದ್ಯಾರ ಬದುಕು? ಹಾಲಂತ ಹಸುಳುಗಳ ಕೈಗೆ ಹಡ್ಡಲಿಗೆಯೇ ಕೊಟ್ಟು ಸೂಳೆಯರನ್ನಾಗಿ ಮಾಡಿದರು, ಇದ್ಯಾರ ಬದುಕು? ಇದ್ಯಾರ ಬದುಕು ಅಂದ್ರೆ, ಎತ್ತಂತೆ ಧನಿಕರ ಮನೆಯಲ್ಲಿ ದುಡಿದು ಕತ್ತೆಯಂತೆ ಬೀದಿ ಹೆಣವಾದವರ ಬದುಕು ಈ ಒಲೆಮಾದಿಗರ ಬದುಕು ಅಂತ. ಅಂತ ಹೀನವಾಗಿರ್ತಕ್ಕಂಥ ಬದುಕನ್ನ ಇವತ್ತು ಈ ಲೆವೆಲ್ಗೆ ತಂದಿಟ್ಟಿರ್ತಕ್ಕಂಥದ್ದು ನಮ್ಮ babasahebambedkar ಅವರು. ಅವರಿಗೆ ನಾವೆಲ್ಲರೂ ಇಡೀ ದೇಶದ ದಲಿತರು ಚಿರಋಣಿಗಳಾಗಿರ್ಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಸೊ ಇವತ್ತು ಬಾಬು ಜಗಜೀವನ್ ರಾಮ್ರವರನ್ನ ಚಮ್ಮಾರ ಅಂತ ಕರೀತಾರೆ. ಚಮ್ಮಾರ ಅಂತ ಏನು ಚಮ್ಮಾರ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ನಾವು ಜಗತ್ತನ್ನ ವಿಶಾಲವಾಗಿ ಕಾಣಬೇಕಾಗಿದೆ, ನಾವು ವಿಶಾಲವಾಗಿ ಕಾಣ್ತಾ ಇಲ್ಲ. ಬಾಬಾ ಸಾಹೇಬ್ರು ಎಜುಕೇಶನ್ ಬಗ್ಗೆ ಹೇಳಿಲ್ಲ, ಎಜುಕೇಟ್ ಆಗಿ ಅಂತ ಹೇಳಿದ್ದು, ಪ್ರಜ್ಞಾವಂತರಾಗ್ರಿ ಅಂತ ಹೇಳಿದ್ದು. ಶಿಕ್ಷಣ ಬಂದದ ನಮಗೆ, ಪ್ರಜ್ಞಾವಂತರಾಗ್ರಿ, ಎಜುಕೇಟ್ ಆಗಿ ಅಂತ ಹೇಳಿದ್ರು, ಎಜಿಟೇಟ್ ಆಗಿ ಅಂತ ಹೇಳಿದ್ರು, ಅಂದ್ರೆ ವ್ಯವಸ್ಥೆಯನ್ನ ಬದಲಾಯಿಸಿ ಅಂತ ಹೇಳಿದ್ರು, ಆರ್ಗನೈಸ್ ಆಗಿ ಅಂದ್ರು. ನಾವು ಸಂಘಟನೆ ಕಟ್ಕೊಂಡಿವಿ, ಅವರು ಸಂಘಟಿತರಾಗಿ ಅಂತ ಹೇಳಿದ್ದು. ನಾವೆಲ್ಲ ಸಂಘಟಿತರಾಗಿದ್ರೆ ಇವತ್ತು ಅಸ್ತವ್ಯಸ್ತ ಆಗ್ತಾ ಇರ್ಲಿಲ್ಲ, ಕರೆಕ್ಟ್ ಆಗ್ತಾ ಇತ್ತು. ಎಷ್ಟು ಸರಿ ನಮ್ಗೆ ಸರ್ ಸ್ವಾಮೀಜಿಗಳೇ ಮಾತಾಡಿ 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 ಬರೀ ಮಾತಾಡೋದಾಗಿತ್ತ, ಬದಲಾವಣೆ ತರಕ್ಕಾಗ್ಲಿಲ್ಲ ನಾವು ಸಮಾಜದಲ್ಲಿ. ಅದು ದೊಡ್ಡ ದುರಂತ ನಮ್ದು, ಅದು ದುರಂತ. ನಾವು ಶಿಕ್ಷಣವಂತರಾಗಿದ್ದೀವಿ ನಿಜ, ಆದ್ರೆ ಎಜುಕೇಟ್ ಆಗ್ಲಿಲ್ಲ, ಪ್ರಜ್ಞಾವಂತರಾಗ್ಲಿಲ್ಲ. ಪ್ರಜ್ಞಾವಂತರಾಗಿದ್ರೆ ಇವತ್ತು ಇಲ್ಲಿಂದ ಅಲ್ಲಿವರೆಗೂ ಕೂಡ್ಬೇಕಾಗಿತ್ತು ನಾವು. ಯಾಕೆ ಕೂಡಿಲ್ಲ ಅಂತ ಹೇಳಿದ್ರೆ ನಾವು ಹಿಡಿಯಾಗಿಲ್ಲ, ಬಿಡಿಯಾಗಿದ್ದೀವಿ ಅಂತ ಅರ್ಥ ಇಲ್ಲಿ ಗೊತ್ತಾಗ್ತದೆ ನಮಗೂ ಕೂಡ, ಅಲ್ವಾ? ಹಿಡಿಯಾಗ್ಬೇಕು ನಾವೆಲ್ಲರೂ, ನಾವೆಲ್ಲರೂ ಒಗ್ಗಟ್ಟಾಗ್ಬೇಕು. ಒಗ್ಗಟ್ಟಾದಾಗ ಮಾತ್ರ ನಾವೇನಾದ್ರೂ ಸಾಧಿಸ್ಲಿಕ್ಕೆ ಸಾಧ್ಯ. ಬಾಬಾ ಸಾಹೇಬ್ರು ಹೇಳಿದ್ದು ಅದನ್ನ, ನಾವು ಅದನ್ನ ಬಿಟ್ಬಿಟ್ವಿ. ಅವ್ರು ಏನ್ ಹೇಳಿಲ್ಲ, ಅದಕ್ಕೆ ಹೇಳಿದ್ದು. ಇವತ್ತೊಂದು ದಿನ ನಾವು ನೀಲಿ ಶಾಲನ್ನ ಹಾಕೊಂಡು ಜೈ ಭೀಮ್ ಅಂದ್ಕೊಂಡ್ಬಿಟ್ರೆ ನಾವು ಬಾಬಾ ಸಾಹೇಬ್ರಿಗೆ ನ್ಯಾಯವನ್ನ ಒದಗಿಸ್ಕೊಟ್ಟಂಗ ಆಗೋದಿಲ್ಲ. ಒಂದು ದಿನ ಅಂಬೇಡ್ಕರ್ ವಾದಿಗಳಾಗಿ, ಇನ್ನ 364 ದಿನ ಮನುವಾದಿಗಳಾಗಿ ಬದುಕಿದ್ರೆ ಬಾಬಾ ಸಾಹೇಬರಿಗೆ ನಾವು ನ್ಯಾಯವನ್ನ ಒದಗಿಸ್ಕೊಟ್ಟಂಗ ಆಗೋದಿಲ್ಲ ಕಣ್ರಿ. ಯಾವ ದೇವರಿಗೆ ಹೋಲಿಸೋಣ ಅಂದಾಗ ಬಾಬಾ ಸಾಹೇಬ್ರು ಹೇಳ್ತಾರೆ, ನನ್ನನ್ನ ದೇವರನ್ನ ಮಾಡಬೇಡಿ, ನನ್ನನ್ನ ಮೂರ್ತಿಗಳಲ್ಲಿ ಕಾಣಬೇಡಿ, ಪುಸ್ತಕಗಳಲ್ಲಿ ಕಾಣಿ ಅಂತ ಹೇಳಿದ್ರು. ನಮ್ಗೆ ಸ್ಫೂರ್ತಿ ಆಗ್ಬೇಕಾಗಿತ್ತು ಬಾಬಾ ಸಾಹೇಬ್ರು, ನಾವು ಮೂರ್ತಿ ಆಗ್ಬಿಟ್ವಿ ಅಷ್ಟೇ, ಅದನ್ನ ಮೂರ್ತಿಯನ್ನಾಗಿ ಮಾಡ್ಬಿಟ್ವಿ ನಾವು. ಎಂತ ಕಾಲಘಟ್ಟದಲ್ಲಿ ಇದ್ವಿ ಕಣ್ರಿ ನಾವು, ಎಂತ ಕಾಲಘಟ್ಟದಲ್ಲಿ ಇದ್ವಿ. ಹಾಕೊಳ್ಳೋಕ್ ಬಟ್ಟೆ ಇರ್ದಿರ್ತಕ್ಕಂಥ ಒಂದು ವ್ಯವಸ್ಥೆಯೊಳಗಡೆ ಇವತ್ತು ನಮ್ಗೆ ಕೋಟು ಬೂಟು ಹಾಕಿ ಇಲ್ಲಿ ನಿಲ್ಸಿದ್ದಾರೆ ಅಂದಾಗ ನಾವು ಒಗ್ಗಟ್ಟಾಗಬೇಕು ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್. ಈ ಜಗತ್ತನ್ನ ವಿಶಾಲವಾಗಿ ನೋಡ್ಬೇಕಾಗಿತ್ತು ನಾವು. ನನಗೆ ತುಂಬಾ ಬೇಸರ ಆಗ್ತಾ ಇದೆ, ನಾವು ಬೇಜಾರದಿಂದ ಹೇಳ್ತಾ ಇದ್ದೀನಿ ಅಷ್ಟೇ ಈ ಮಾತನ್ನ. ದಯಮಾಡಿ ನನ್ನ ಸಮಾಜದ ಬಂಧುಗಳು ನನ್ನ ಅರ್ಥ ಮಾಡ್ಕೊಳ್ಳಿ. ಬಹಳಷ್ಟು ಜನ ನನ್ನನ್ನು ಬೈತಾರೆ, ಸ್ವಾಮೀಜಿ ಇಲ್ಲ ಆತ ನಮ್ಮನ್ನು ಬೈದು ಹೋಗ್ತಾನೆ, ಆತನ ಯಾಕೆ ಕರೆಸ್ಬೇಕು ಅಂತ ಹೇಳ್ಬಿಟ್ಟು. ಮತ್ತೆ ಯಾರನ್ನ ಬೈಯೋಣ, ಯಾರನ್ನ ಬೈಯೋಣ ಹೇಳ್ರಿ ನೋಡೋಣ, ಯಾರನ್ನ ತಿದ್ದೋಣ? ನಮ್ಮನ್ನ ನಾವು ತಿದ್ಕೊಳ್ಳೋದಾಗ ಹೋದ್ರೆ ಈ ಸಮಾಜ ಹೆಂಗ್ ತಿದ್ಲಿಕ್ಕೆ ಸಾಧ್ಯ, ಹೆಂಗ್ ಮುಂದಾಗ್ಲಿಕ್ಕೆ ಸಾಧ್ಯ?
ಅದಕ್ಕೆ ಬಂಧುಗಳೇ, ನಮಗೆ ಅಂಬೇಡ್ಕರ್ ಅರ್ಥ ಆಗ್ಬೇಕು. ನಮ್ಗೆ ಅಂಬೇಡ್ಕರ್ ಅರ್ಥ ಆಗಿಲ್ಲ. ಬರೀ ಸಂಘಟನೆಯನ್ನ ಮಾಡ್ಕೊಳ್ಳೋದ್ರಿಂದ ನಾವು ಸಮಾಜವನ್ನ ತಿದ್ದಲಿಕ್ಕೆ ಸಾಧ್ಯತೆ ಇಲ್ಲ. ನಾವು ಜಾಗೃತರಾಗ್ಬೇಕು. ನಮ್ ಬದುಕು ಹೆಂಗಿತ್ತು, ಇವತ್ತು ಹೆಂಗಿದೀವಿ ನಾವು ಅನ್ನೋದು ನಮ್ಗೆ ಅರ್ಥ ಆಗ್ಬೇಕಲ್ಲ. ಅದಕ್ಕೆ ಈ ಸಮಾಜ, ಇಲ್ಲಿ ಮೇಲೆ ಕೂತಿರ್ತಕ್ಕಂಥ ಎಲ್ಲಾ ಸಮಾಜಕ್ಕೂ ಕೂಡ ನೀವು ಮಾದರಿ ಆಗ್ಬೇಕಲ್ಲ. ಅದಕ್ಕೆ ನಾನು ಸಮಾಜದೊಂದಿಗೆ ಸಂಘರ್ಷಕ್ಕೆ ಇಳಿಯಬೇಡಿ ಅಂತ ಹೇಳೋದು. ನಮ್ಗೆ ಸಾಮರಸ್ಯ ಬೇಕಾಗಿರೋದು. ಈ ಸಮಾಜದೊಂದಿಗೆ ಸಾಮರಸ್ಯ ಬೇಕಾಗಿದೆ ನಮ್ಗೆ. ಸಂಘರ್ಷವನ್ನ ಇಟ್ಕೊಳ್ಬಾರ್ದು. ನಮ್ಗೆ ಎಲ್ಲಿ ಅರ್ಥ ಆಗಿಲ್ಲ ಅಂಬೇಡ್ಕರ್ ಅಂತ ಹೇಳಿದ್ರೆ, ಇವತ್ತೆಲ್ಲ ನೀವು ಈ ನೀಲಿ ಫ್ಲಾಗ್ ಅನ್ನು ಇಟ್ಕೊಂಡು ತಿರುಗಾಡ್ತಾ ಇದ್ದೀರಲ್ಲ, ತುಂಬಾ ಹೆಮ್ಮೆ ಇದೆ ನನಗೆ, ತುಂಬಾ ಖುಷಿ ಇದೆ ನನಗೆ. ಆದ್ರೆ ಇದೇ ನೀಲಿ ಫ್ಲಾಗ್ ಅನ್ನ ಜಾತ್ರೆಗೆ ಹಾಕೊಂಡು ಇಟ್ಕೊಂಡಿರ್ತೀರಲ್ಲ, ನಮಗೆ ನಾಚಿಕೆ ಆಗ್ಬೇಕು. ಸಮಾನತೆಯ ಸಂಕೇತವಾಗಿರ್ತಕ್ಕಂಥ ಈ ನೀಲಿ ಫ್ಲಾಗ್ ಅನ್ನ ಎಲ್ಲಿ ಅಸಮಾನತೆ ಇದೆಯೋ ಅಲ್ಲಿ ನಮ್ಮ ಮಕ್ಕಳು ಹಾರಾಡಿಸ್ತಾ ಇದ್ದಾರೆ. ನಮ್ಮ ದಲಿತರ ಮುಖಂಡರು ಇದನ್ನ ಅರ್ಥ ಮಾಡ್ಕೋಬೇಕು. ಪ್ರತಿ ತಾಲೂಕಿನ ಪ್ರತಿ ಹಳ್ಳಿಗೂ ಹೋಗಿ ಈ ಫ್ಲಾಗಿನ ಉದ್ದೇಶ ಏನು ಅನ್ನೋದು ಅದೇ ಅರ್ಥ ಆಗಿಲ್ಲ ನಮಗೆ, ಅದೇ ಅರ್ಥ ಆಗಿಲ್ಲ. ಎಲ್ಲಿ ಸಮಾನತೆ ಇಲ್ವೋ ಅಲ್ಲಿ ನೀವು ಫ್ಲಾಗ್ ಅನ್ನ ಹಾರಿಸ್ತಾ ಇದ್ದೀರಲ್ಲ, ಇದನ್ನ ಮುಖಂಡರು ಮಕ್ಕಳಿಗೆ ಹೇಳ್ಬೇಕು, ಅದನ್ನ ಎಲ್ಲಿ ಹಾರಿಸ್ಬೇಕು ಅಂತಕ್ಕಂಥದ್ದನ್ನ. ಇವತ್ತು ಜನ ನಮ್ಮನ್ನ ಹೀನವಾಗಿ ನೋಡ್ತಾ ಇದ್ದಾರೆ, ಅದಕ್ಕೆ ನಮ್ಮ ನಡವಳಿಕೆಗಳು ಕಾರಣ ಆಗ್ತವೆ. ನಮ್ಮನ್ನ ನೋಡಿ ಜನ ಶಪಿಸೋ ಹಾಗೆ ನಾವ್ ಇರಬಾರ್ದು. ಅಯ್ಯೋ ಬಂದಪ್ಪ, ಸ್ವಿಚ್ ಆಫ್ ಮಾಡ್ಕೊಳ್ಳಪ್ಪ, ಹಿಂಗಿರ್ಬಾರ್ದು, ಹಿಂಗಿರ್ಬಾರ್ದು. ಅವ್ರು ಪ್ರೀತಿ ಮಾಡ್ಬೇಕು ನಮ್ಮನ್ನ. ಅದಕ್ಕೆ ನಾವ್ ಹೇಳ್ತಾ ಇರೋದು, ಈ ಸಮಾಜವನ್ನ ಹಿಡಿಯಾಗಿ ಕಟ್ಟುವಂತ ವ್ಯವಸ್ಥೆ. ತುಂಬಾ ನೊಂದ್ಕೊಳ್ತಾರೆ ಅಂಬೇಡ್ಕರ್, ತುಂಬಾ ನೊಂದ್ಕೊಳ್ತಾರೆ. ಇವತ್ತೇನು ಶಿಕ್ಷಣದ ಬಗ್ಗೆ ನಾವು ಮಾತಾಡ್ತೀವಲ್ಲ, ಇದೇ ಶಿಕ್ಷಣವಂತರ ಬಗ್ಗೆ ಬಾಬಾ ಸಾಹೇಬರು ಕೊನೆ ಘಟ್ಟದಲ್ಲಿ ಹತ್ಕೊಳ್ತಾ ಮಾತಾಡ್ತಾರೆ. ನನಗೆ ವಿದ್ಯೆ ಕಲ್ತಿರ್ತಕ್ಕಂಥ ವಿದ್ಯಾವಂತ ನೌಕರರು ಮೋಸ ಮಾಡಿದ್ರು ಅಂತ ಹೇಳ್ತಾರೆ. ಇದು ಬಾಬಾ ಸಾಹೇಬ್ರು ಹೇಳಿರೋ ಮಾತು, ನಾನಲ್ಲ. ಕೇವಲ ನನ್ನ ಹತ್ರ ವಿದ್ಯಾವಂತರು ಬಂದಿದ್ದು ಯಾವುದಕ್ಕೋಸ್ಕರ? ನನ್ನ ಪ್ರಮೋಷನ್ ಮಾಡ್ಕೊಡು ಅಂತ ಬಂದ್ರು. ಯಾರೋ ನನ್ನ ಸಮಾಜಕ್ಕೆ ವಾಪಸ್ ಹೋಗ್ಲಿಲ್ಲ, ನನ್ನ ಸಮಾಜವನ್ನ ಮೇಲೆತ್ತಲಿಲ್ಲ, ಇವ್ರು ನನಗೆ ಮೋಸ ಮಾಡಿದ್ದು ಅಂತಾರೆ. ಅದಕ್ಕೆ ಹೇಳಿದ್ದವರು ಶಿಕ್ಷಣಕ್ಕಿಂತ ಹೆಚ್ಚಾಗಿ ಪ್ರಜ್ಞಾವಂತರಾಗಿ ಅಂತ ಹೇಳ್ತಾರೆ. ಇದು ಎಂತ ಸಮಾಜ ನಮ್ದು, ಎಂತ ಸಮಾಜ? ಆ ಮೌಢ್ಯದಿಂದ ಹೊರಬನ್ನಿ ಅಂತ ಹೇಳ್ತಾ ಇದ್ದೀನಿ ನಾನು. ಬಾಬಾ ಸಾಹೇಬರು ಆಸೆ ಪಟ್ಟಿದ್ದು ಮೌಢ್ಯರಹಿತವಾಗಿರ್ತಕ್ಕಂಥ ಬದುಕನ್ನ ಸಾಗಿಸಿ ಅಂತಕ್ಕಂಥದ್ದನ್ನ. ಇವತ್ತು ನಮ್ಗೆ ನಮ್ಮ ತಲೆಯೊಳಗಡೆ ಆ ಮೌಢ್ಯ ಹೋಗಿಲ್ಲ, ಇನ್ನ ಆ ಮೌಢ್ಯ ಹೋಗಿಲ್ಲ. ಅದ್ ಯಾವಾಗ ಹೋಗ್ಬೇಕು? ಮೌಢ್ಯರಹಿತವಾಗಿರ್ತಕ್ಕಂಥ ಬದುಕು ಬರ್ಬೇಕಲ್ಲ. ಅಲ್ರಿ, ನನ್ ಮೊನ್ನೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ಲು ನನ್ನ ಹೆಂಡತಿ. ಯಾವ್ದೋ ಒಂದ್ ದೇವಸ್ಥಾನದಲ್ಲಿ ಹತ್ರಕ್ಕೆ ದೇವಸ್ಥಾನದ ಹತ್ತತ್ರ ಹೋದಂಗೆಲ್ಲ ಹಂಗಿ ಬಿಚ್ಚ ಅಂದವ. ನೀನ್ ದೇವ್ರು ನೋಡ್ಬೇಕನ್ನೋದಾದ್ರೆ ಹಂಗಿ ಬಿಚ್ಚು ಅಂದ. ನಾನ್ ಬಿಚ್ಚಲ್ಲ, ಹೊರಗೆ ಹೋಗ್ತೀನಿ ಅಂದೆ ನಾನು. ನಾನ್ ಬಿಚ್ಚಲ್ಲ, ಹೊರಗೆ ಹೋಗ್ತೀನಿ. ಯಾಕೆ ಬಿಚ್ಚಲ್ಲ ಅಂತ ಹೇಳಿದ್ರೆ, ಅರಬೆತ್ತಲೆಯಾಗಿರ್ತಕ್ಕಂಥ ನನಗೆ ಇವತ್ತು ಶೂಟು ಬೂಟು ಕೊಟ್ಟಿದ್ದು ಬಾಬಾ ಸಾಹೇಬ್ರು ಕಣ್ರಿ. ಅವ್ರು ಕೊಟ್ಟಿರೋ ಹಂಗಿನ ನಾನು ಯಾವ್ದೋ ಕಾಣದೇ ಇರೋ ದೇವರನ್ನು ನೋಡ್ಲಿಕ್ಕೆ ಹೋಗಿ ಬಿಚ್ಚಬೇಕಾ? ಮತ್ತೆ ಅರಬೆತ್ತಲೆ ಆಗ್ಬೇಕಾ ನಾನು? ಬೇಕಾಗಿಲ್ವಲ್ಲ. ಅದಕ್ಕೆ ಹೇಳೋದು, ಈಗ ನಿಮ್ಮನ್ನ ಅದಕ್ಕೆ ಹೇಳಿದ್ದು ಬಾಬಾ ಸಾಹೇಬ್ರು, ಅಸ್ಪೃಶ್ಯತೆ ಅಂದ್ರೆ ಏನು ಅಂತ ಹೇಳಿದ್ರೆ, ಯಾರೋ ನನ್ನ ಮುಟ್ಟಿಸ್ಕೊಳ್ತಾ ಇಲ್ಲ ಅನ್ನೋದು ಅಸ್ಪೃಶ್ಯತೆ ಅಲ್ಲ ಗುರುಗಳೇ. ಯಾರೋ ನನ್ನ ಮುಟ್ಟಿಸ್ಕೊಳ್ತಾ ಇಲ್ಲ, ಯಾರೋ ಮನೆಯಲ್ಲಿ ಬಿಟ್ಕೊಳ್ತಾ ಇಲ್ಲ, ಗುಡಿಯಲ್ಲಿ ಬಿಟ್ಕೊಳ್ತಾ ಇಲ್ಲ, ಇದು ಅಸ್ಪೃಶ್ಯತೆ ಅಲ್ಲ. ಅವ್ರ ಪ್ರಕಾರ ಅಸ್ಪೃಶ್ಯತೆ ಯಾವುದು ಅಂತ ಹೇಳಿದ್ರೆ, ಅಧಿಕಾರಹೀನ ಸ್ಥಿತಿಯ ಅಸ್ಪೃಶ್ಯತೆ ಅಂತಾರೆ ಅವರು. ಮೊದಲು ಅಧಿಕಾರವನ್ನ ಪಡ್ಕೊಳ್ಳಿ, ನೀವು ಅಧಿಕಾರವನ್ನ ಪಡ್ಕೊಳ್ಳಿ. ಯಾರು ಅಧಿಕಾರವನ್ನ ಪಡ್ಕೊಳ್ಳೋದಿಲ್ವೋ ಅವರು ಅಸ್ಪೃಶ್ಯರು ಅಂತ ಹೇಳಿದ್ರು. ಯಾರೋ ಮನೆಯೇ ಕರ್ಕೊಳ್ಳಿಲ್ಲ, ಅವಶ್ಯಕತೆ ಏನಿದೆ? ಅಲ್ಲಪ್ಪ, ಯಾರೋ ದೇವ್ರು ಗುಡಿಯೇ ಕರ್ಕೊಳ್ಳಿಲ್ಲ. ನಮ್ಮ ಹೋರಾಟಗಾರರು ಹಂಗೆ ಆಗ್ಬಿಟ್ಟಿದ್ದಾರೆ ಇವತ್ತು. ನಾವು ಒತ್ತಾಯ ಪೂರ್ವಕವಾಗಿ ದೇವಸ್ಥಾನ ನುಗ್ಗಬೇಕು ಅಂತಾರೆ. ಯಾಕೆ ನುಗ್ಗಬೇಕು ರೀ? ಅವತ್ತಿನ ಕಾಲಕ್ಕೆ ಮೇಡಮ್ ಅವರೇ, ಬಾಬಾ ಸಾಹೇಬ್ರು ಕಾಲಾರಾಮ್ ದೇವಸ್ಥಾನ ಪ್ರವೇಶವನ್ನ ಮಾಡ್ಲಿಕ್ಕೆ ಅವರು ಪ್ರಯತ್ನ ಪಟ್ಟಿದ್ರ ಹಿಂದೆ ಉದ್ದೇಶ ಇತ್ತು. ಅವರು ಉದ್ದೇಶರಹಿತವಾಗಿ ಯಾವ ಕಾರ್ಯವನ್ನು ಮಾಡಲಿಲ್ಲ. ಯಾಕಂದ್ರೆ ಅವತ್ತಿನ ಕಾಲದಲ್ಲಿ ಬ್ರಿಟಿಷ್ ಗವರ್ಮೆಂಟ್ ಕೆಲವೊಂದು ಮೀಸಲಾತಿಯನ್ನು ಕೊಟ್ಟಿತ್ತು ಮುಸ್ಲಿಮರಿಗೂ ಮತ್ತು ಹಿಂದೂಗಳಿಗೂ. ಆದ್ರೆ ಹಿಂದೂಗಳ ಹೆಸರನ್ನ ಹೇಳ್ಕೊಂಡು ಕೇವಲ ಈ ದೇಶದ ಬ್ರಾಹ್ಮಣರು ಮಾತ್ರ ಅಧಿಕಾರವನ್ನು ತಗೊಳ್ತಾ ಇದ್ರು. ಇದನ್ನ ಮುಸ್ಲಿಂ ನಾಯಕನಾಗಿರ್ತಕ್ಕಂಥ ಆಗಾ ಖಾನ್ ಮೊದಲು ಪ್ರಶ್ನೆ ಮಾಡ್ತಾನೆ. ಆಗಾ ಖಾನ್ ಪ್ರಶ್ನೆ ಮಾಡ್ತಾನೆ, ಸರಿ ನೀವು ಹಿಂದೂಗಳಿಗೆ ಕೊಟ್ಟಿರ್ತಕ್ಕಂಥ ರಿಸರ್ವೇಶನ್ ಎಲ್ಲಿ ಹೋಗ್ತಾ ಇದೆ, ಯಾರಿಗೆ ಹೋಗ್ತಾ ಇದೆ ಅಂತ. ಸೊ ಆಗ ಸೈಮನ್ ಕಮಿಷನ್ ಆಯೋಗ ಇಲ್ಲಿಗೆ ಬಂದಿರುತ್ತೆ. ಆಗ ಒಂದು 3 ಹೋರಾಟವನ್ನ ಮಾಡ್ತಾರೆ. ಕಾಲಾರಾಮ್ ದೇವಸ್ಥಾನ ಹೋರಾಟ, ಮಹಾಡ್ಕೆರೆಯ ಹೋರಾಟವನ್ನ ಮಾಡ್ತಾರೆ. ಯಾಕೆ ಮಾಡಿದ್ರು ಅದನ್ನ ಅಂತ ಹೇಳಿದ್ರೆ, ಬ್ರಿಟಿಷ್ ಗೌರ್ಮೆಂಟ್ಗೆ ಹೇಳ್ಬೇಕಾಗಿತ್ತು ಅವರು, ನೋಡಿ ಸ್ವಾಮಿ, ನೀವು ನಮ್ಮನ್ನ ಹಿಂದೂಗಳಂತ ಕರೀತಾರೆ, ಈ ದೇಶದಲ್ಲಿ ಕೆರೆ ನೀರನ್ನ ಮುಟ್ಲಿಕ್ಕೆ ನಮಗೆ ಬಿಡ್ತಾ ಇಲ್ಲ. ಅವ್ರು ಹೇಳ್ಬೇಕಾಗಿತ್ತು, ನೀವು ನಮ್ಮನ್ನ ಹಿಂದೂಗಳಂತ ಇದ್ದೀರಿ, ದೇವಸ್ಥಾನ ಪ್ರವೇಶ ನಮಗೆ ಕೊಡ್ತಾ ಇಲ್ಲ ಇವರು, ನಾವ್ ಹೆಂಗ್ ಹಿಂದೂಗಳಾಗ್ತೀವಿ? ಇದನ್ನ ಬ್ರಿಟಿಷ್ನವರಿಗೆ ಮನವರಿಕೆ ಮಾಡಿ ನಮಗೆ ಮೀಸಲಾತಿಯನ್ನ ಕಲ್ಪಿಸಿಕೊಡ್ಬೇಕಾಗಿತ್ತು. ಆ ಉದ್ದೇಶಕ್ಕಾಗಿ ಅವರು ಹೋರಾಟವನ್ನ ಮಾಡಿದ್ರು. ಅವರು ಜೀವನ ಪರ್ಯಂತ ಹೋರಾಟವನ್ನ ಮಾಡಿದ್ದು ಮಾನಸಿಕ ಹೋರಾಟ, ಬೌದ್ಧಿಕ ಹೋರಾಟವನ್ನ ಮಾಡಿದ್ದು, ದೈಹಿಕ ಹೋರಾಟವನ್ನ ಮಾಡಲಿಲ್ಲ ಅವರು. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಈ ಜಗತ್ತನ್ನ ವಿಶಾಲವಾಗಿ ನೋಡ್ಬೇಕು ನಾವು. ಕಬೀರ್ನಂತವರನ್ನ ಇವ್ರು ಯಾಕೆ ಗುರು ಅನ್ಕೊಂಡ್ರು? ನಾ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲರಲ್ಲೂ ಕೂಡ ನನ್ನ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಾವು ಯಾವತ್ತು ಜಗತ್ತನ್ನ ವಿಚಾರವನ್ನಾಗಿ ಮಾಡ್ತೀವಿ? ಮನುಷ್ಯ ಮನುಷ್ಯರನ್ನಾಗಿ ನೋಡದೆ ಇರ್ತಕ್ಕಂಥ ಜಗತ್ತಲ್ಲಿ ನಾವು ಬದುಕ್ತಾ ಇದ್ದೀವಲ್ಲ ಇವತ್ತು. ಅದಕ್ಕೆ ಕಬೀರ್ ಅವರು ಅವ್ರ ಗುರುಗಳು ಅಂತಾರೆ. ಜಗತ್ತು ಒಪ್ಪಿಕೊಂಡಿರ್ತಕ್ಕಂಥ ಬಾಬಾ ಸಾಹೇಬರು ಜಗತ್ತಿನ ಜ್ಞಾನಿ, ಒಬ್ಬ ಕಬೀರ್ನನ್ನ ಒಪ್ಕೊಳ್ತಾನೆ ಅಂತಂದ್ರೆ ಕಬೀರಲ್ಲಿ ಏನೋ ಒಂದು ಜ್ಞಾನ ಇದೆ ಅಂತ ಅರ್ಥ. ಸೊ ಕಬೀರ್ ಅವರನ್ನ ಅವ್ರ ಶಿಷ್ಯ ಕೇಳ್ತಾರೆ, ಚಮ್ಮಾರ ಎಂದರೆ ಯಾರು ಅಂತ. ನಮ್ಮ ಬಾಬೂಜಿನ ಚಮ್ಮಾರ ಅಂತ ಕರೀತಾರೆ. ಚಮ್ಮಾರ ಎಂದರೆ ಯಾರು ಅಂದಾಗ, ಮಾಮೂಲಿ ಈಗ ನಾವು ನೀವು ಎಲ್ಲರ ಇಲ್ಲಿ ಸಭೆಯಲ್ಲಿ ಕೂತಿರ್ತಕ್ಕಂಥ ಎಲ್ಲರನ್ನು ಕೇಳಿದ್ರೆ ಒಂದೇ ಮಾತೆ, ಚಮ್ಮಾರ ಎಂದರೆ ಯಾರು? ಚಪ್ಪಲಿಯನ್ನ ಹೊಲಿಯುವವನು ಚಮ್ಮಾರ, ಚರ್ಮ ಹದ ಮಾಡುವವನು ಚಮ್ಮಾರ ಅಂತ ಹೇಳ್ತಾರೆ. ಯಾಕೆ ಬಾಬೂಜಿ ಅವರು ಯಾರು ಅಂಬೇಡ್ಕರ್ ಅವರು ಕಬೀರ್ನನ್ನ ಒಪ್ಕೊಂಡ್ರು ಅಂತ ಹೇಳಿದ್ರೆ, ಕಬೀರ್ ಈ ಜಗತ್ತನ್ನ ವಿಶಾಲವಾಗಿ ನೋಡ್ತಾರೆ. ಹೆಂಗೆ ವಿಶಾಲವಾಗಿ ನೋಡಿದ್ರು ಅಂದ್ರೆ ಅವ್ರು ಹೇಳ್ತಾರೆ, ಚಮ್ಮಾರ ಎಂದರೆ ಚಪ್ಪಲಿಯನ್ನ ಹೊಲಿಯುವವನು ಚಮ್ಮಾರ ಅಲ್ಲ, ಚರ್ಮವನ್ನ ಹದ ಮಾಡುವವನು ಚಮ್ಮಾರ ಅಲ್ಲ. ಚಮ್ಮಾರ ಅಂದ್ರೆ ಯಾರು ಅಂತ ಹೇಳಿದ್ರೆ, ಯಾವನು ಚರ್ಮದ ಹೊದಿಕೆಯನ್ನ ಹೊದ್ದು ಈ ಭೂಮಿಗೆ ಬಂದಿದ್ದಾನಲ್ಲ ಅವರೆಲ್ಲರೂ ಚಮ್ಮಾರರು ಅಂತಾರೆ. ಚರ್ಮವುಳ್ಳವನು ಚಮ್ಮಾರನೇ ಹೊರತು ಚಪ್ಪಲಿಯನ್ನ ಹೊಲಿಯುವವನು ಚಮ್ಮಾರ ಅಲ್ಲ ಅಂತ ಅವರು ವಾದ.
ಈ ಪ್ರಜ್ಞೆ ಬರ್ಬೇಕಲ್ಲ ನಮ್ಗೆ. ನಾವ್ ಏನ್ ಮಾಡ್ಬಿಟ್ಟಿದೀವಿ, ಬಾಬೂಜಿ ಅವರನ್ನ ಅಥವಾ ಅಂಬೇಡ್ಕರ್ ಅವರನ್ನ ಕೇವಲ ದಲಿತರ ದೇವರು, ದಲಿತರ ವ್ಯಕ್ತಿ. ಅದಕ್ಕೆ ಹೇಳಿದ್ದು, ಜಗತ್ತು ಆತನನ್ನ ಜ್ಞಾನದಿಂದ ಅಳತೆ ಮಾಡಿದ್ರೆ ಈ ದೇಶದ ಜನ ನಾವು ಮಾತ್ರ ಆತನನ್ನ ಜಾತಿಯಿಂದ ಅಳತೆ ಮಾಡ್ಬಿಟ್ವಿ. ಅದಕ್ಕೆ ನಾವಿಲ್ಲಿದ್ದೀವಿ, ಅದಕ್ಕೆ ನಾವಿಲ್ಲಿದ್ದೀವಿ. ಇಡೀ ಜಗತ್ತು ಆತನ ಒಪ್ಕೊಂಡಿದ್ದು ಬೇರೆ. ನಮ್ಗೆ ನಾಚಿಕೆ ಆಗ್ಬೇಕು ಕಣ್ರಿ. ತನ್ನ ಇಡೀ ತನ್ನ ಯೌವನದ ಬದುಕನ್ನೆಲ್ಲ ಸಂಪೂರ್ಣವಾಗಿ ನಮಗೋಸ್ಕರ ಮುಡುಪಿಟ್ರು ಅವರು. ಇವ್ರಿಗೆ ಎಷ್ಟು ಗೌರವ ಸಲ್ಲಬೇಕು, ಇವರ ಹೆಂಡತಿಯಾಗಿರ್ತಕ್ಕಂಥ ರಮಾ ತಾಯಿಗೂ ಕೂಡ ಅಷ್ಟೇ ಗೌರವ ಸಲ್ಲಬೇಕು. ಒಬ್ಬ ಗಂಡ ತನ್ನಿಂದ ಎಷ್ಟೋ ವರ್ಷಗಳ ಕಾಲ ದೂರ ಇದ್ರೂ ಕೂಡ ಅವರು ಅದ್ರ ಬಗ್ಗೆ ಯೋಚನೆ ಮಾಡಲಿಲ್ಲ, ತನ್ನ ಲೌಕಿಕ ಬದುಕಿನ ಬಗ್ಗೆ ಯೋಚನೆ ಮಾಡಲಿಲ್ಲ. ರಮಾ ಎಲ್ಲೋ ಇದ್ರು. ಅವ್ರು ಹೇಳ್ತಾರೆ ಒಂದ್ ಮಾತನ್ನ, ನನ್ನ ಒಬ್ಬ ಮಗ ಸತ್ತಾಗ, ಮಗ ಸತ್ತಾಗೂ ಬರ್ಲಿಲ್ಲ ಅವರು. ನನ್ನ ಒಬ್ಬ ಮಗ ಸತ್ತಿದ್ದಾನೆ ಅಂತ ನಾನೇನಾದ್ರೂ ಇಂಗ್ಲೆಂಡ್ ಇಂದ ವಾಪಸ್ ಬಂದ್ಬಿಟ್ರೆ ನನ್ನನ್ನೇ ನಂಬಿರ್ತಕ್ಕಂಥ ಲಕ್ಷ ಲಕ್ಷ ಜನ ಮಕ್ಕಳ ಬದುಕು ನಾಶ ಆಗುತ್ತೆ, ನಾನು ಬರೋದಿಲ್ಲ ಅಂತ ಹೇಳ್ತಾರೆ. ನಾವು ಸ್ವಾಭಿಮಾನಿಗಳಾಗೋದು ಯಾವಾಗ? ಬಾಬಾ ಸಾಹೇಬರ ಮಗ ಸತ್ತಾಗ ಅವರ ಹೆಣದ ಮೇಲೆ ಒದಿಸಲಿಕ್ಕೆ ಬಿಳಿಯ ಬಟ್ಟೆಗೂ ಗತಿ ಇಲ್ಲದಿದ್ದರೂ ಕೂಡ ಈ ದೇಶದಲ್ಲಿ ಯಾವೊಬ್ಬನಿಗೂ ಮಾರಾಟ ಆಗ್ಲಿಲ್ಲ ನಾನು ಅಂತಾರೆ ಬಾಬಾ ಸಾಹೇಬರು. ನೀವು ಹಂಗ್ ಬದುಕಿದ್ದೀರಾ? ನನ್ನ ಸಮಾಜ ಹಂಗ್ ಬದುಕಿದ್ಯಾ? ನಾವು ನಿಜವಾದ ಗೌರವವನ್ನು ಕೊಡಬೇಕು ಬಾಬಾ ಸಾಹೇಬ್ರಿಗೆ ಅನ್ನೋದಾದ್ರೆ ನಿಮ್ಗೆ ಯಾರಿಗೂ ಮತದ ಹಕ್ಕಿರ್ಲಿಲ್ಲ ಕಣ್ರಿ. ಇಡೀ ತನ್ನ ಬದುಕನ್ನ ಒತ್ತೆ ಇಟ್ಟು ನಿಮ್ಗೆ ಮತದ ಹಕ್ಕನ್ನ ಕೊಡಿಸಿದ್ರು. ನೀವೇನಾದ್ರೂ ಗೌರವವನ್ನು ಕೊಡಬೇಕು ಬಾಬಾ ಸಾಹೇಬ್ರಿಗೆ ಅನ್ನೋದಾದ್ರೆ ಹಿಂಗೆ ಹಿಂಗೆ ನೀಲಿ ಬಾವುಟವನ್ನ ಹಿಡ್ಕೊಂಡು ಸುತ್ತಾಡೋದ್ರಿಂದ ಅಲ್ಲ, ಅದನ್ನ ಮೂರ್ತಿ ಮಾಡಿ ಪೂಜೆ ಮಾಡೋದ್ರಿಂದ ಅಲ್ಲ, ಆತ ಕೊಟ್ಟಿರುವಂತಹ ಓಟಿನ ಹಕ್ಕನ್ನ, ಮತದ ಹಕ್ಕನ್ನ ನೀವು 5 ರೂಪಾಯಿಗೂ ಮಾರಿಕೊಳ್ಳದೆ ನಿಯತ್ತಾಗಿ ಓಟ್ ಹಾಕಿ ಅವತ್ತು ನೀವು ನಿಜವಾದ ಅಂಬೇಡ್ಕರ್ ಅನುಯಾಯಿಗಳಾಗ್ತೀರ. ಅವತ್ತು ಮಾರ್ಕೊಳ್ತೀವಲ್ರಿ ನಾವು 500 ರೂಪಾಯಿಗೆ. ಇಡೀ ತನ್ನ ಬದುಕನ್ನ ಒತ್ತೆ ಇಟ್ಟು ನಮಗೆ ಅಧಿಕಾರವನ್ನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬರು ಕೊಟ್ಟಂತ ಹಕ್ಕನ್ನ ಮಾರ್ಕೊಳ್ತಾ ಇದೀವಿ ಅಂತ ಹೇಳಿದ್ರೆ ಬೇರೆ ಯಾವನೋ ಅವಮಾನ ಮಾಡ್ಲಿ ಸಹಿಸ್ಕೊಳ್ಳೋಣ, ನಾವು ಅವಮಾನ ಮಾಡ್ತೀವಲ್ಲ, ಇದು ಎಂತ ದುರಂತ? ಇದು ಬದಲಾಗ್ಬೇಕಲ್ಲ ಸರ್, ಇದು ಬದಲಾಗ್ಬೇಕಲ್ಲ. ಅದಕ್ಕೆ ನಾನು ಪ್ರತಿ ಸರಿ ಹೇಳ್ತಾ ಇದ್ದೀನಿ, ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಎದೆಯ ಮೇಲೆ ಹಾಕೊಂಡು ತಿರುಗಾಡಿದ್ರೆ ನಾವು ಅಭಿಮಾನಿಗಳಾಗೋದಿಲ್ಲ. ಬಾಬಾ ಸಾಹೇಬರ ತತ್ವಗಳನ್ನ ನಮ್ಮ ಎದೆಯ ಒಳಗೆ ಹಾಕೊಂಡು ಬದುಕಿ ಆವತ್ತು ನಿಜವಾಗಿರ್ತಕ್ಕಂಥ ಅಂಬೇಡ್ಕರ್ ಅನುಯಾಯಿಗಳಾಗ್ತೀವಿ ನಾವು. ಅವತ್ತು ಅನುಯಾಯಿಗಳಾಗ್ತೀವಿ. ಅವ್ರು ಪಟ್ಟಂತ ಕಷ್ಟ ಒಂದ ಎರಡ, ಅದ್ಭುತವಾಗಿರ್ತಕ್ಕಂಥ ಗಂಡ ಕಣ್ರಿ ಅದ ರಮಾಗೆ. ಪತ್ರ ಬರೀತಾರೆ, ರಮಾ ನನ್ನಂತವನನ್ನ ಕಟ್ಕೊಂಡು ಎಷ್ಟು ಅನುಭವಿಸ್ತಾ ಇದೀಯ ನೀನು, ಕಷ್ಟ ಅನುಭವಿಸ್ತಾ ಇದೀಯಾ, ನನ್ನ ಮಗ ಕಾಯಿಲೆಗೆ ಬಿದ್ದಿದ್ದಾನೆ, ಎಷ್ಟು ಪ್ರೀತಿಯಿಂದ ಪತ್ರ ಬರೀತಾರೆ. ಅವ್ರು ಬರ್ದಿರ್ತಕ್ಕಂಥ ಪತ್ರ ಓದ್ಬಿಟ್ರೆ ಕಣ್ಣೀರು ಬರ್ತದ. ಯಾಕೆ ಇವತ್ತು ನಮ್ಮ ಸಮಾಜ ಹಿಂಗಾಗಿದೆ ಅಂದ್ರೆ ನಾವು ಪುಸ್ತಕದಿಂದ ಹಿಂದೇಟಾಗ್ತಾ ಇದೀವಿ, ಪುಸ್ತಕದಿಂದ ವಾಪಸ್ ಬರ್ತಾ ಇದೀವಿ. ಅವ್ರು ಸಂವಿಧಾನವನ್ನ ಸುಮ್ಮನೆ ಬರೀಲಿಲ್ಲ ಕಣ್ರಿ. ಇವತ್ತು ದೇಶ ಪ್ರೇಮ ದೇಶ ಪ್ರೇಮ ಅಂತ ವೈಕೊಳ್ತಕ್ಕಂಥ ಜನ ಏನ್ ಮಾಡಿದ್ರು ಈ ದೇಶದಲ್ಲಿ ಅನ್ನೋದನ್ನ ಒಂದು ಸ್ವಲ್ಪ ಹೇಳ್ಬಿಡ್ತೀನಿ ನಿಮಗೆ. ಒಬ್ಬ ಬಾಬಾ ಸಾಹೇಬರನ್ನ ಸಂವಿಧಾನ ಸಭೆಯಿಂದ ಹೊರಗಿಡ್ಬೇಕಂತ ಹೇಳ್ಬಿಟ್ಟು ಏನೆಲ್ಲ ಕುತಂತ್ರಗಳು ನಡೆದು ಈ ದೇಶದಲ್ಲಿ ಅನ್ನೋದು ಕೂಡ ಅಷ್ಟೇ ಸತ್ಯ. ಅದನ್ನ ಯಾವನಿಂದನೂ ಮುಚ್ಚಿಡ್ಲಿಕ್ಕೆ ಸಾಧ್ಯ ಇಲ್ಲ.
ಬಾಂಬೆಯಲ್ಲಿ ನಿಂತ್ಕೊಂಡ್ರು, ಎಲ್ಲ ಮನುವಾದಿಗಳು ಸೇರ್ಕೊಂಡು ಸೋಲ್ಸಿದ್ರು, ಎಲ್ಲ ಮನುವಾದಿಗಳು ನಿಂತ್ಕೊಂಡು ಸೋಲ್ಸಿದ್ರು. ಇವತ್ತು ಇಲ್ಲಿ ಮುಸ್ಲಿಂ ಮುಖಂಡರಿದ್ದಾರೆ, ನಿಮ್ಮಲ್ಲಿ ಬೇಡಿಕೆಯನ್ನ ಇಟ್ಕೊಳ್ತೀನಿ ನಾನು, ಅಂಬೇಡ್ಕರ್ ಜಯಂತಿಯನ್ನ ನೀವು ಕೂಡ ತುಂಬಾ ಚೆನ್ನಾಗಿ ಮಾಡ್ಬೇಕು ಸರ್. ಅವತ್ತಿನ ಕಾಲದಲ್ಲಿ ಬಾಂಬೆಯಲ್ಲಿ ಅವರು ಸೋತಾಗ ಕೂಲ್ನಾ ಮತ್ತು ಜೈಸೂರ್ ಅಂತಕ್ಕಂಥ ಪ್ರದೇಶದಲ್ಲಿ ನೀವು ಕರ್ಕೊಂಡೋಗಿ ಗೆಲ್ಸಿದ್ದವರನ್ನ. ಬಾಬಾ ಸಾಹೇಬರು ಗೆಲುವಲ್ಲಿ ಅವ್ರದ್ದು ಶ್ರಮ ಇದೆ, ದಲಿತರ ಶ್ರಮ ಇದೆ. ಸರಿ, ಇವತ್ತು ದೇಶ ಪ್ರೀತಿ ದೇಶ ಪ್ರೀತಿ ಎನ್ನುವಂತಹ ಜನಗಳು ನಮಗೆ ದೇಶ ಪ್ರೀತಿ ಪಾಠ ಹೇಳ್ಕೊಳ್ಳಿಕ್ಕೆ ಬರ್ತಾರೆ. ಒಬ್ಬ ಅಂಬೇಡ್ಕರ್ನನ್ನ ಸಂವಿಧಾನ ಸಭೆಯಿಂದ ಹೊರಗಿಡಬೇಕೆಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡಿರ್ತಕ್ಕಂಥ ಮನುವಾದಿ ಮನಸ್ಸುಗಳು ಅವತ್ತು ಎರಡನೆಯ ಬಾರಿ ಏನು ಕುಲ್ಲ ಮತ್ತು ಜೈಸೂರಲ್ಲಿ ಗೆದ್ರು ಅವರು, ಸಂವಿಧಾನ ಸಭೆಗೆ ಮತ್ತೆ ಆಯ್ಕೆಯಾದ್ರು. ಎಂತ ದುರಂತ ಅಂತ ಹೇಳಿದ್ರೆ, ಆ ಎರಡು ಪ್ರದೇಶಗಳನ್ನ, ಅವರು ಗೆದ್ದಿರ್ತಕ್ಕಂಥ ಎರಡು ಪ್ರದೇಶಗಳನ್ನ ಇಂಡಿಯಾ ಪಾಕಿಸ್ತಾನ ಇಬ್ಬಾಗವಾಗುವಾಗ ಪಾಕಿಸ್ತಾನಕ್ಕೆ ಬಿಟ್ಕೊಡ್ತಾರೆ. ಈಗೇನು ಅಂಬೇಡ್ಕರ್ ಪಾಕಿಸ್ತಾನಕ್ಕೆ ಹೋಗ್ಬೇಕಾ? ಪಾಕಿಸ್ತಾನಕ್ಕೆ ಹೋಗಿ ಏನಾದ್ರು ಅವರು ಸಂವಿಧಾನ ರಚನೆಯನ್ನ ಮಾಡ್ಬೇಕಾ? ಇದು ಕುತಂತ್ರ ಅಂತೀರಾ ಇಲ್ವಾ? ಮನುವಾದಿಗಳ ಮನಸ್ಸು ಅಂತೀರಾ ಇಲ್ವಾ? ಆದ್ರೂ ಕೂಡ ಒಬ್ಬ ಅಂಬೇಡ್ಕರ್ಗೆ ಇಡೀ ದೇಶ ಎಷ್ಟು ಎದುರಿತ್ತು ಅಂತ ಹೇಳಿದ್ರೆ, ಗೆದ್ದಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನ ರಾಜೀನಾಮೆ ಕೊಡಿಸಿ ಮತ್ತೆ ಅಂಬೇಡ್ಕರ್ ಅವರನ್ನ ಗೆಲ್ಲಿಸ್ಕೊಳ್ತಾರೆ. ಸರಿ, ಸಂವಿಧಾನವನ್ನ ಇವತ್ತಿಗೂ ನಾನ್ಸೆನ್ಸ್ ಪ್ರಶ್ನೆ ಕೇಳ್ತಾರೆ ಈ ದೇಶದಲ್ಲಿ. ಅಂಬೇಡ್ಕರ್ ಸಂವಿಧಾನ ಬರೆದ್ರ? ಇದು ನಾನ್ಸೆನ್ಸ್ ಪ್ರಶ್ನೆ ಅಂತ ಅರ್ಥ ಅಲ್ರಿ. 20,000 ಪುಟಗಳನ್ನು ತನ್ನ ಕೈಲಿ ಬರೆದಿರ್ತಕ್ಕಂಥ ಒಬ್ಬ ಬಾಬಾ ಸಾಹೇಬರು 7,000 ಪುಟಗಳ ಸಂವಿಧಾನವನ್ನು ಬರ್ಲಿಕ್ಕೆ ಸಾಧ್ಯ ಇಲ್ವಾ? ನನ್ನೊಂದು ಪ್ರಶ್ನೆ ಇದೆ ರೀ, ಅವ್ರು ಬರೆದಿರ್ತಕ್ಕಂಥ 24 ವ್ಯಾಲ್ಯೂಮ್ಗಳಲ್ಲಿ ಇವತ್ತಿಗೂ ಒಬ್ಬನು ಒಂದು ಪೇಪರ್ ಮೇಲೆ ವಿಮರ್ಶೆ ಮಾಡೋಕ್ಕಾಗಿಲ್ಲ. ಜಗತ್ತಿನಲ್ಲಿ ಯಾವ ಒಬ್ಬನು ವಿಮರ್ಶೆ ಮಾಡ್ಲಿಕ್ಕಾಗಿಲ್ಲ. ಕಾರಣ, ಅವ್ರು ಸತ್ಯ ಬರೆದಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ವಿಮರ್ಶೆಯನ್ನ ಮಾಡ್ಲಿಕ್ಕಾಗಿಲ್ಲ. ಜಗತ್ತಿನ ಜ್ಞಾನಿ, ಅದಕ್ಕೆ ಬಹಳಷ್ಟು ಜನ ಹೇಳ್ತಾರೆ ಜಗತ್ತಿನ ಪಂಡಿತರ ಕೊಂಡಿ ಅಂತಾರೆ ಅವರನ್ನ. ಜಗತ್ತಿನ ಪಂಡಿತರೇನಿದಾರಲ್ಲ, ಆ ಎಲ್ಲ ಪಂಡಿತರ ಕೊಂಡಿ ಡಾಕ್ಟರ್ babasahebambedkar ಅಂತ ಹೇಳ್ತಾರೆ. ಅವ್ರು ಓದಿದ್ದು ಸ್ವಲ್ಪ. ಇವತ್ತು ನಾವೇನ್ ಮಾಡ್ತಾ ಇದೀವಿ? ನಾನು ಖಂಡಿತ ಯಾರನ್ನು ಬೈತಾ ಇಲ್ಲ ಬಂಧುಗಳೇ. ಇವತ್ತು ಇಷ್ಟೊಂದೆಲ್ಲ ಗೆಸ್ಟ್ಗಳನ್ನ ಕರೆಸಿದ್ದೀರಾ, ಇಷ್ಟೆಲ್ಲ ಪ್ರಮುಖವಾಗಿರ್ತಕ್ಕಂಥ ಸ್ವಾಮೀಜಿಗಳಿದ್ದಾರೆ, ಹಿರಿಯರಿದ್ದಾರೆ, ಎಲ್ಲರೂ ಇದ್ದಾರೆ. ಸೊ ಇವ್ರ ಮುಂದೆ ನಾವು ಹೆಂಗಿರ್ಬೇಕಾಗಿತ್ತು? ಎಷ್ಟು ಜನ ಸೇರ್ಬೇಕಾಗಿತ್ತು ಇಲ್ಲಿ? ಎಷ್ಟು ಜನ ಸೇರ್ಬೇಕಾಗಿತ್ತು ಚಂದ್ರಣ್ಣ? ಇಷ್ಟು ಜನ ಕೂತ್ಕೊಂಡಿದ್ದೀರಿ, ನಿಮ್ಮ ಮೌಢ್ಯದಿಂದ ಹೊರಬನ್ನಿ. ಒಂದೆರಡು ಮಾತು ಮಾತಾಡಿ ಮುಗಿಸ್ಬಿಡ್ತೀನಿ. ಮೇಡಮ್ ಅವರು ಅಜ್ಜರು ಇದ್ದಾರೆ. ಈ ದೇಶದಲ್ಲಿ ಮೌಢ್ಯದಿಂದ ಹೊರಬನ್ನಿ. ನಮಗೆ ದಯಮಾಡಿ ಬಾಬಾ ಸಾಹೇಬ್ರಷ್ಟೇ ಮುಖ್ಯ ಆಗ್ಬಾರ್ದು, ಬಾಬು ಜಗಜೀವನರಾವ್ ಮುಖ್ಯ ಆಗ್ಬೇಕು, ಬಸವಣ್ಣ ಮುಖ್ಯ ಆಗ್ಬೇಕು, ಬುದ್ಧನೂ ಮುಖ್ಯ ಆಗ್ಬೇಕು. ಬಸವಣ್ಣ ಅಂಬೇಡ್ಕರ್ ಅವರು 19ನೇ ಶತಮಾನದಲ್ಲಿ ಹೋರಾಟವನ್ನ ಮಾಡಿದ್ರೆ, 12ನೇ ಶತಮಾನದಲ್ಲಿ ನಮ್ಮ ಪರವಾಗಿ ಹೋರಾಟವನ್ನ ಮಾಡಿರ್ತಕ್ಕಂಥ ಬಸವಣ್ಣವರು. ಬಸವಣ್ಣ ನಮಗೆ ತುಂಬಾ ಮುಖ್ಯ ಆಗ್ಬೇಕು ಕಣ್ರಿ. ಸಾವಿರ ಸಾವಿರ ವರ್ಷಗಳ ಕಾಲ ಸುಳ್ಳನ್ನ ಹೇಳ್ಕೊಂಡು, ಬರೀ ಸುಳ್ಳನ್ನ ಹೇಳಿ ನಮ್ಮ ತಲೆಗೆ ಮಂಕು ಬೂದಿಯನ್ನ ಏರ್ಸಿರ್ತಕ್ಕಂಥ ಜನ. ಯಾವನೋ ಹೇಳಿದಂತೆ ತಲೆಯಿಂದ ಬ್ರಾಹ್ಮಣ ಹುಟ್ಟಿದ, ತೋಳಿಂದ ಕ್ಷತ್ರಿಯ ಹುಟ್ಟಿದ, ಹೊಟ್ಟೆಯಿಂದ ವೈಶ್ಯ ಹುಟ್ಟಿದ, ಪಾದದಡಿಯಲ್ಲಿ ಶೂದ್ರ ಹುಟ್ಟಿದ ಅಂತ. ಇದನ್ನ 1000 ವರ್ಷ ನಾವು ಹೊತ್ಕೊಂಡು ತಲೆ ಮೇಲೆ ಸತ್ಯ ಅಂತ ಹೇಳ್ಕೊಂಡಿವಿ. ಆದ್ರೆ ಬಸವಣ್ಣ 12ನೇ ಶತಮಾನದಲ್ಲಿ ಇದನ್ನ ಬರೀ 4 ಸಾಲಲ್ಲಿ ಹೊಡೆದಾಕ್ತಾರೆ. ಬರೀ 4 ಸಾಲಲ್ಲಿ ಹೊಡೆದಾಕ್ತಾರೆ ಬಸವಣ್ಣ ಇದನ್ನ. ಬಸವಣ್ಣ ಹೇಳ್ತಾರೆ, ಹೊಲೆಯಲೆಲ್ಲದ ಲೋಕ ತಲೆಯಲ್ಲಿ ಪುಟ್ಟುವುದೇ, ಹೊಲೆ ರಕ್ತ ಸೂತಕದ ಸ್ಥಳದಲ್ಲದ ಪಿಂಡ ಬಾಹುದೇ ಮತ್ತೊಂದು ಸ್ಥಳದಲ್ಲಿ ಲೋಕ ಅಂತ. ಜಗತ್ತು ಹುಟ್ಟಿರುವುದು ಹೊಲೆ ಆಗ್ತಕ್ಕಂಥ ಸ್ಥಳದಲ್ಲಿ ಮಂಗ. ತಲೆ ಹುಟ್ಟಕ್ ಸಾಧ್ಯನ ಮನುಷ್ಯ? ಹೊಟ್ಟೆ ಹುಟ್ಟಕ್ ಸಾಧ್ಯನ ಮನುಷ್ಯ? ಅವತ್ತಿನ ಕಾಲಕ್ಕೆ ಮನುವಾದದ ವಿರುದ್ಧ ಹೋರಾಟವನ್ನ ಮಾಡಿ ಸತ್ಯವನ್ನ ಹೇಳಿರ್ತಕ್ಕಂಥವ್ರು ಬಸವಣ್ಣ. ಇದನ್ನ ಮುಂದುವರಿಸ್ಕೊಂಡು ನಮ್ಮ ಸರ್ವಜ್ಞ ಹೇಳ್ತಾನೆ, ಒಟ್ಟ ಈ ದೇಶದ ಕೊಲೆ ಸುಲಿಗೆ ಮಾಡೋದು ಅಪರಾಧ ಅಲ್ಲ, ಸತ್ಯ ಹೇಳೋದು ಅಪರಾಧ ಆಗೈತಿ. ಸರ್ವಜ್ಞನ ಹುಚ್ಚ ಅಂತಾರೆ ಇವರು. ಏ ಹುಚ್ಕೊಂಡೆ ಮಗ ಅವನಂತಾರ. ಸತ್ಯ ಹೇಳಿದ್ನಲ್ಲ, ಬಸವಣ್ಣ ಹೇಳಿದ್ದನ್ನೇ ಮುಂದೆ ಅವ್ರು ಹೇಳ್ತಾರೆ, ಮುಟ್ಟಿಗಲಿ ಹುಟ್ಟಿಹುದು ಜಗವೆಲ್ಲ, ಮುಟ್ಟಬೇಡೆಂದು ದೂರ ತಳ್ಳುವ ಹಾರವ ನೀ ಹುಟ್ಟಿದ್ದು ಎಲ್ಲಿಂದ ಅಂತ ಸಿಂಪಲ್ ಆಗಿ ಹೇಳ್ತಾರೆ. ಮುಟ್ಟಿನ ನನ್ ಮುಟ್ಟಬೇಡ, ನನ್ ಮನೆಯಲ್ಲಿ ಬರಬೇಡ, ಅವಶ್ಯಕತೆ ಇಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ. ಕೊನೆಗೆ ಸರ್ವಜ್ಞ ತುಂಬಾ ಬ್ಯೂಟಿಫುಲ್ ಹೇಳ್ತಾನೆ ಮೇಡಮ್, ಶೂದ್ರ ಪಾದದಡಿಯಲ್ಲಿ ಹುಟ್ಟಿದ ಅಂತ ಹೇಳ್ತಿರಲ್ಲ, ಮತ್ತೆ ಶಿರಸಾಷ್ಟಾಂಗ ನಮಸ್ಕಾರವನ್ನ ತಲೆ ಹಿಡ್ಕೊಂಡು ಮಾಡ್ರಿ ನೋಡೋಣ, ಪಾದಕ್ಕೆ ಬೀಳ್ಬೇಕಲ್ಲ. ಇಲ್ಲಿ ಯಾರು ಶ್ರೇಷ್ಠ? ಯಾರು ಶ್ರೇಷ್ಠ? ನಿನ್ ಪ್ರಕಾರನೇ ಹೋಗ್ಬಿಡೋಣ. ಪಾದದಲ್ಲಿ ಹುಟ್ಟಿದವನು ಶೂದ್ರ ಅಂತ ಹೇಳ್ದಲ್ಲ, ಮತ್ತೆ ಶಿರಸಾಷ್ಟಾಂಗ ನಮಸ್ಕಾರವನ್ನ ಪಾದಕ್ಕೆ ಯಾಕೆ ಮಾಡ್ದೆ, ತಲೆಗೆ ಯಾಕೆ ಮಾಡಬಾರ್ದು? ಮನುಷ್ಯ ಶ್ರೇಷ್ಠ ಕಣ್ರಿ, ಮನುಷ್ಯರ ಶ್ರೇಷ್ಠ. ಮನುಷ್ಯ ಮನುಷ್ಯನನ್ನ ಮುಟ್ಟಿಸಿಕೊಳ್ಳಲಾರದಂತ ವ್ಯವಸ್ಥೆ ಈ ದೇಶದಲ್ಲಿ ಇತ್ತು. ಆ ದೇಶಕ್ಕೆ ಮದ್ದಾಗಿರ್ತಕ್ಕಂಥವ್ರು babasahebambedkar ಅವರು. ಯಾರು ನಮ್ಮನ್ನು ಮುಟ್ಲಿಲ್ಲ, ಅವೆಲ್ಲ ಬೇಡ. ಯಾಕೆ ಅಂಬೇಡ್ಕರ್ ಅರ್ಥ ಆಗ್ಲಿಲ್ಲ ಈ ದೇಶದಲ್ಲಿ ಅಂದ್ರೆ, ನಾವು ಅಂಬೇಡ್ಕರ್ನ ಸರಿಯಾಗಿ ಅರ್ಥ ಮಾಡಿಸ್ಲಿಲ್ಲ. ಇಲ್ಲಿ ನಿಂತಿರೋರು ನಾವು ಸರಿಯಾಗಿ ಅರ್ಥ ಮಾಡಿಸ್ಲಿಲ್ಲ. ನಾ ಸಣ್ಣವನಿದ್ದಂಕಿಲ್ಗೂ ಕೇಳ್ಕೊಂತ ಬಂದೀನಿ, ಆತನ ಮುಟ್ಟಿಸ್ಕೊಳ್ಳಿಲ್ಲ, ಆತನ ಹಂಗ್ ಮಾಡಿದ್ರೆ, ಆತನ ಹಿಂಗ್ ಮಾಡಿದ್ರೆ. ಬಾಬಾ ಸಾಹೇಬ್ ಚಿಕ್ಕ ವಯಸ್ಸಲ್ಲೇ ಕ್ರಾಂತಿಕಾರಿ. ಅವ್ರ ಮೇಷ್ಟ್ರು ಬಂದು ಅವ್ರನ್ನ ಪ್ರಶ್ನೆ ಮಾಡ್ತಾರೆ, ಮಕ್ಳನ್ನ ಪ್ರಶ್ನೆ ಮಾಡ್ತಾರೆ. ಸರಿ, ಒಂದ್ ಪ್ರಶ್ನೆ ಇದೆ, ಏನು ನೋಡಕ್ಕಾಗತ್ತೆ ಮುಟ್ಟಕ್ಕಾಗಲ್ಲ ಏನದು ಅಂತ ಕೇಳಿದಾಗ ಅನೇಕ ವಿದ್ಯಾರ್ಥಿಗಳ ಪ್ರಶ್ನೆ, ಯಾಕೆ ಡಿಫ್ರೆಂಟ್ ಅಂಬೇಡ್ಕರ್ ಅಂದ್ರೆ ಅವತ್ತಿನ ಕಾಲಕ್ಕೆ ಡಿಫ್ರೆಂಟ್ ಆತನ ಥಿಂಕಿಂಗ್ ಡಿಫ್ರೆಂಟ್ ಅದ. ಎಲ್ಲ ಮಕ್ಕಳು ಹೇಳ್ತಾರೆ ಸೂರ್ಯನ್ ನೋಡಕ್ಕಾಗತ್ತೆ ಮುಟ್ಟಕ್ಕಾಗಲ್ಲ, ಚಂದ್ರ ನೋಡಕ್ಕಾಗತ್ತೆ ಮುಟ್ಟಕ್ಕಾಗಲ್ಲ ಅಂತ. ಬಾಬಾ ಸಾಹೇಬ್ರು ಹೇಳ್ತಾರೆ, ಇಲ್ಲ ನನ್ನ ಪ್ರಶ್ನೆ ಬೇರೆ ಇದೆ, ನನ್ನ ಉತ್ತರ ಬೇರೆ ಇದೆ ಅಂತಾರೆ. ಅರೆ ಅವ್ರ ಉತ್ತರ ಸರಿ ಇದೆಯಲ್ಲ, ಅದೊಂದು ಉತ್ತರ, ನನ್ನ ಹತ್ರ ಒಂದು ಉತ್ತರ ಬೇರೆ ಇದೆ ಅಂತಾರೆ. ಏನು ಉತ್ತರ ಅಂತ ಹೇಳಿದ್ರೆ, ಅಗೋ ನೋಡಿ ಅಲ್ಲೊಂದು ಮಡಿಕೆ ಇದೆ, ಆ ಮಡಿಕೆ ಒಳಗಡೆ ನೀರಿದೆ, ಅದನ್ನ ನೋಡ್ಬೋದು, ನಾನು ಮುಟ್ಟಕ್ಕಾಗಲ್ಲ ಅದನ್ನ ಅಂತ. ಅಂದ್ರೆ ಜಾತಿ ವ್ಯವಸ್ಥೆ ಅಷ್ಟು ನನ್ ಕಾಡ್ತಾ ಇದೆ. ಆ ಚಿಕ್ಕ ವಯಸ್ಸಲ್ಲಿನೇ ಆ ರೀತಿಯಾಗಿ ಅವ್ರ ಸಂದೇಶವನ್ನು ರವಾನೆಯನ್ನ ಮಾಡ್ತಾರೆ ಅಂತ ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿತ್ವ ಬಾಬಾ ಸಾಹೇಬ್ರದು. ದಯಮಾಡಿ ನೀವು ಈ ರೀತಿಯ ಒಂದು ವ್ಯವಸ್ಥೆಯ ಕಾರ್ಯಕ್ರಮವನ್ನ ಮಾಡೋದು ಬೇಡ, ತುಂಬಾ ಅಚ್ಚುಕಟ್ಟಾಗಿ ಮಾಡಿ, ತುಂಬಾ ನೀಟಾಗಿ ಮಾಡಿ, ನೀಟಾಗಿ ಮಾಡಿ. ಯಾಕಂದ್ರೆ 4 ಜನ ಗೆಸ್ಟ್ಗಳನ್ನ ಕರೆಸ್ತಿರ್ತೀರ, ಅವರು ಪ್ರೀತಿಯಿಂದ ಬಾಬಾ ಸಾಹೇಬ್ ಮೇಲಿನ ಪ್ರೀತಿಯಿಂದ ಬಂದಿರ್ತಾರೆ ಚಂದ್ರಣ್ಣ, ತುಂಬಾ ಪ್ರೀತಿಯಿಂದ ಬಂದಿರ್ತಾರೆ ಅವರು. ಅದಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು ನಾವು. ಎಲ್ರೂ ಮಾತಾಡ್ಬೇಕು, ಅವ್ರೆಲ್ರೂ ಮಾತಾಡ್ಬೇಕು. ಬಾಬಾ ಸಾಹೇಬ್ರ ಬಗ್ಗೆ ಬರೀ ನಾನ್ ಮಾತಾಡಬಾರ್ದು, ಅವ್ರು ಮಾತಾಡ್ಬೇಕು, ಬೇರೆಯವ್ರು ಮಾತಾಡ್ಬೇಕು. ಅವಾಗ ಮಾತ್ರ ಬಾಬಾ ಸಾಹೇಬ್ರಿಗೆ ನ್ಯಾಯ ಸಿಗುತ್ತೆ.
ಅರ್ಥ ಆಯ್ತಾ? ಸೊ ಅದಕ್ಕೋಸ್ಕರ ನನ್ನ ಸಮಯ ಇಲ್ಲ, ನಾವು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕು. ಇವತ್ತು ದುರಂತ ನಂದು 3 ಕಾರ್ಯಕ್ರಮಕ್ಕೆ ಒಪ್ಕೊಂಡ್ಬಿಟ್ಟಿನಿ ಮೇಡಮ್ ನಾನು. ಸೊ ಆ ಕಾರಣಕ್ಕಾಗಿ ಇಷ್ಟೊತ್ತು ನನಗೆ ಮಾತಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಾ. ಇನ್ನು ತುಂಬ ಮಾತಾಡೋದಿದೆ, ಬಟ್ ನೀವು ತುಂಬ ಜನ ಸೇರಬೇಕು, ನೀವು ತುಂಬ ಜನ ಸೇರಬೇಕು. ದಯಮಾಡಿ ನನ್ನ ಕಳಕಳಿ, ಈ ನೀಲಿ ಫ್ಲಾಗನ್ನು ಇದೊಂದು ಆಂದೋಲನವನ್ನಾಗಿ ಮಾಡ್ಕೊಳ್ಳಿ. ನೀವು ದಯಮಾಡಿ ಆ ನೀಲಿ ಫ್ಲಾಗನ್ನು ಎಲ್ಲಿ ಬೇಕಲ್ಲಿ ಆರಿಸ್ಬೇಡಿ. ಇವತ್ತು ಆತನ ಜನ್ಮದಿನ, ನೀವು ಎಲ್ಲಿ ಬೇಕಾದ್ರೂ ಹಿಡ್ಕೊಂಡು ತಿರುಗಾಡಿ ತಿರುಗಾಡಿ, ಬಟ್ ಜಾತ್ರಾ ಮಹೋತ್ಸವಗಳಲ್ಲಿ ಆತನ ತತ್ವಗಳಿಗೆ ವಿರುದ್ಧವಾಗಿರ್ತಕ್ಕಂಥ ಸ್ಥಳಗಳಲ್ಲಿ ಈ ನೀಲಿ ಫ್ಲಾಗನ್ನು ಆರಿಸ್ಬೇಡಿ ಅನ್ನೋದಷ್ಟು ನನ್ನ ಕಳಕಳಿಯ ಮನವಿ. ಇಷ್ಟನ್ನ ಮಾತಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಉಪನ್ಯಾಸವನ್ನ ನೀಡಿದಂತಹ ಶ್ರೀ ಪಿ ದುರ್ಗೇಶ್ ಅವರಿಗೆ ಧನ್ಯವಾದವನ್ನ ತಿಳಿಸ್ತಾ ಕಾರ್ಯಕ್ರಮವನ್ನು ಮತ್ತೆ ಮುಂದುವರಿಸ್ತಾ ಇದ್ದೀವಿ.